ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಹೆಲ್ದಿ ಪೌಡರ್ ಅಂದರೆ ಪ್ರೋಟೀನ್ ಪೌಡ್ರನ್ನ ಮಾಡೋಣ ಅಂದ್ಕೊಂಡು ಒಂದು ಕಪ್ ಗೋಡಂಬಿನ ಡ್ರೈ ರೋಸ್ಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಅದೇ ಕಪ್ಪಿನ ಅಳತೆಯಲ್ಲಿ ಒಂದು ಕಪ್ಪು ಬಾದಾಮಿ ಎಲ್ಲನೂ ಸಹ ಸಪ್ರೇಟ್ ಸಪ್ರೇಟು ನಾನು ಡ್ರೈ ರೋಸ್ಟ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಹಾಗೆ ಒಂದು ಕಪ್ಪು ವಾಲ್ನಟ್ಟು. ಈ ವಾಲ್ನಟ್ ಅಂತೂ ಎಲ್ಲಿ ತುಂಬಾ ಪ್ರೋಟೀನ್ ಆ್ಯಡ್ ಆಗಿರುತ್ತೆ ಇದರಲ್ಲಿ. ಇದನ್ನು ಕೂಡ ಡ್ರೈ ರೋಸ್ಟ್ ಮಾಡಿ ಎತ್ತಿಟ್ಕೊಂಡು, ಹಾಗೆ ಒಂದು ಕಪ್ಪಷ್ಟು ಪಿಸ್ತಾನ, ಅಂದರೆ ಪಿಸ್ತಾ ಅಂದರೆ ಇದು ಸಾಲ್ಟ್ ಪಿಸ್ತಾ ಅಲ್ಲ, ಮಾಮೂಲಿ ಪಿಸ್ತಾ ಬರುತ್ತಲ್ಲ, ಅದನ್ನು ಕೂಡ ಒಂದು ಕಪ್ ಡ್ರೈ ರೋಸ್ಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಪ್ರತಿಯೊಂದೂ ಅಷ್ಟೇ, ನಾನು ಯಾವ ಕಪ್ಪು ತೊಗೊಂಡಿದ್ದೀನಿ ಅದೇ ಕಪ್ಪಲ್ಲಿ ಅಳತೆ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ನಾವು ಬೂಸ್ಟು ಅದು ಇದು ಕೊಡೋದಕ್ಕಿಂತ ಮನೆಯಲ್ಲೇ ಈ ರೀತಿ ಪ್ರೋಟೀನ್ ಪೌಡ್ರನ್ನ ಮಾಡಿ ಮನೆಯ ಮಕ್ಕಳಿಗೆ ಕೊಡ್ಬೋದು. ಹಾಗೆ ಒಂದು ಕಪ್ಪಷ್ಟು ಕಡಲೆ ಬೀಜನ ಹುರಿದು ಡ್ರೈ ರೋಸ್ಟ್ ಮಾಡಿ ಎತ್ತಿಟ್ಕೊಂಡು, ಇದು ಉದ್ದಿನ ಕಾಳು, ಉದ್ದಿನ ಬೇಳೆ ಎಲ್ಲ ಬರುತ್ತಲ್ಲ ಅದು, ಆದರೆ ಇದು ಸಿಪ್ಪೆ ಇರೋದನ್ನೇ ತೊಗೋಬೇಕು. ಇದರಲ್ಲಿ ತುಂಬಾ ಪ್ರೋಟೀನ್ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ಅದನ್ನು ಕೂಡ ಡ್ರೈ ರೋಸ್ಟ್ ಮಾಡಿಕೊಂಡು ಆಮೇಲೆ ಒಂದು ಕಪ್ಪು ಹೆಸರು ಕಾಳನ್ನ ಚೆನ್ನಾಗಿ ರೋಸ್ಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಆಮೇಲೆ ಇದು ಕಪ್ಪು ಎಳ್ಳು, ಬಿಳಿ ಎಳ್ಳಿಗಿನ್ನ ಕಪ್ಪು ಎಳ್ಳಲ್ಲಿ ನಮಗೆ ಜಾಸ್ತಿ ಪ್ರೋಟೀನ್ ಆಗಲಿ ಹಾಗೆ ಆಯಿಲ್ ಅಂಶ ಆಗಲಿ ತುಂಬಾ ಇರುತ್ತೆ, ಅದಕ್ಕೋಸ್ಕರ ಅದನ್ನು ಕೂಡ ಡ್ರೈ ರೋಸ್ಟ್ ಮಾಡಿಕೊಂಡು ಆಮೇಲೆ ಮಕಾನನ ಡ್ರೈ ರೋಸ್ಟ್ ಮಾಡ್ತಾಯಿದ್ದೀನಿ. ಇದು ಮಕಾನ ಹೇಗೆ ಅಂದರೆ ಸ್ವಲ್ಪ ಕ್ರಿಸ್ಪಿ ಆಗಬೇಕು, ಅಲ್ಲಿವರೆಗೂ ನಾವು ಚೆನ್ನಾಗಿ ರೋಸ್ಟ್ ಮಾಡಿ ಎತ್ತಿಟ್ಕೊಂಡು ಆಮೇಲೆ ಒಂದು ಕಪ್ಪು ಕುಕುಂಬರ್ ಸೀಡ್ಸು, ಹಾಗೆ ಪಂಪ್ಕಿನ್ ಸೀಡ್ಸು, ಹಾಗೆ ವಾಟರ್ ಮೆಲನ್ ಸೀಡ್ಸು, ಇದನ್ನು ಅಷ್ಟೇ ಒಂದು 2 2 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಹಾಗೆ 1 ಟೇಬಲ್ ಸ್ಪೂನಷ್ಟು ಫ್ಲಾಕ್ಸ್ ಸೀಡ್ಸ್ ಬರುತ್ತಲ್ಲ, ಅದನ್ನು ಕೂಡ ತೊಗೊಂಡಿದ್ದೀನಿ. ಇವೆಲ್ಲ ನಿಜವಾಗ್ಲೂ ಸೀಡ್ಸ್ಗಳಲ್ಲಿ ತುಂಬಾ ಪ್ರೋಟೀನ್ ಆ್ಯಡ್ ಆಗಿರುತ್ತೆ. ಇವನ್ನೆಲ್ಲ ನಾವು ಹಾಲಿಗೆ ಹಾಕ್ಕೊಂಡು ಕುಡಿಯೋದ್ರಿಂದ ಹಾಗೆ ಅಥವಾ ಯಾವುದಾದ್ರೂ ಜ್ಯೂಸ್ಗಳಿಗೆ ಕೂಡ ಹಾಕ್ಕೊಂಡು ನಾವು ಕುಡಿಬೋದು, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಒಂದು ಕಪ್ಪಷ್ಟು ಓಟ್ಸು, ಪ್ರತಿಯೊಂದನ್ನು ಇದೇನು ಸಪ್ರೇಟ್ ಸಪ್ರೇಟ್ ಇಲ್ಲ, ಎಲ್ಲ ಒಟ್ಟಿಗೆ ಹಾಕಿ ರೋಸ್ಟ್ ಮಾಡಿ ಈ ರೀತಿ ಒಂದು ಪ್ಲೇಟಿಗೆ ಹಾಕ್ಕೊಂಡು ಚೆನ್ನಾಗಿ ಹರಡ್ಕೋತೀನಿ. ಇದೆಲ್ಲ ಚೆನ್ನಾಗಿ ಕೂಲ್ ಆಗಬೇಕು. ಎಷ್ಟು ಚೆನ್ನಾಗಿ ಕೂಲ್ ಆಗಬೇಕು ಅಂದರೆ ಒಂದು ಸ್ವಲ್ಪ ಕೂಡ ಬಿಸಿ ಇರಬಾರ್ದು. ಆಮೇಲೆ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ಪೌಡ್ರ್ ಮಾಡಿ ಎತ್ತಿಟ್ಕೋತೀನಿ. ಇದನ್ನು ನಾವು ಅಂದರೆ ಮಿಲ್ಕ್ ಶೇಕ್ ಮಾಡ್ತೀವಲ್ಲ ಆವಾಗ ಆ್ಯಡ್ ಮಾಡ್ಕೋಬೋದು. ಏಕೆಂದರೆ ನಾವು ಪ್ರತಿದಿನ ಎಲ್ಲ ಡ್ರೈ ಫ್ರೂಟ್ಸ್ನ ನೆನೆಸಿ ಮತ್ತು ಅದನ್ನು ಹಾಕೋದಕ್ಕಿಂತ ಈ ರೀತಿ ಪೌಡರ್ ಮಾಡಿ ಎತ್ತಿಟ್ಕೊಂಡ್ರೆ ನಾವು ಹಾಲಿಗೆ ಬೇಕಾದರೂ ಹಾಕ್ಕೊಂಡು ಕುಡಿಬೋದು, ಮಿಲ್ಕ್ ಶೇಕ್ಗಳಿಗೂ ಕೂಡ ನಾವು ಆರಾಮಾಗಿ ಈ ಪೌಡರ್ನ ಮಿಕ್ಸ್ ಮಾಡಿಕೊಂಡು ಕುಡಿಯೋದ್ರಿಂದ ನಮ್ಮ ಹೆಲ್ತಿಗೂ ಕೂಡ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಆಮೇಲೆ ಇನ್ನು ಅರ್ಧನ ಇದೇ ರೀತಿ ಪೌಡರ್ ಮಾಡಿ ನಾನು ಅದಕ್ಕೆ ಸ್ವಲ್ಪ ಕೋಕೋ ಪೌಡರು ಮತ್ತು ಮಿಲ್ಕ್ ಪೌಡರ್ನ ಹಾಕ್ತಾಯಿದ್ದೀನಿ. ಏಕೆಂದರೆ ಒಂದು ಅರ್ಧನ ನಾನು ನನ್ನ ದೊಡ್ಡ ಮಗನಿಗೆ, ಅವನು ಮಿಲ್ಕ್ ಶೇಕ್ ಮಾಡ್ಕೋತಾನಲ್ಲ ಅವನು ಕುಡೀಲಿ, ಇನ್ನು ಅರ್ಧ ನಾನು ಚಿಕ್ಕ ಮಗಂಗೆ ಕೊಡೋಣ ಅಂತ ಈ ರೀತಿ ಒಂದು ಕಪ್ಪಷ್ಟು ಕೋಕೋ ಪೌಡರ್ ಹಾಗೆ ಒಂದು ಕಪ್ಪಷ್ಟು ಇದು ಮಿಲ್ಕ್ ಪೌಡರ್ನ ಹಾಕಿ ಇದನ್ನು ಕೂಡ ಚೆನ್ನಾಗಿ ಗ್ರೈಂಡ್ ಮಾಡಿ ಸಪ್ರೇಟ್ ಸಪ್ರೇಟ್ ಎತ್ತಿಟ್ಟಿದ್ದೀನಿ. ಹಾಗೆ ಈ ಥರ ಕೋಕೋ ಪೌಡರ್ ಹಾಕಿ ಕೊಡೋದ್ರಿಂದ ಮಕ್ಕಳಿಗೂ ಕೂಡ ಕಲರು ಸ್ವಲ್ಪ ಚಾಕ್ಲೇಟ್ ಫ್ಲೇವರು ಇರುತ್ತೆ, ಮತ್ತು ಕಲರ್ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತಲ್ಲ, ಹಾಲಿಗೆ ಹಾಕ್ಕೊಟ್ರೆ ಕುಡಿತಾರೆ ಅಂತ ನಾನು ಈ ರೀತಿ ಮಾಡಿದೆ.
ಇದು ಎರಡು ಥರ ನ್ಯೂಟ್ರಿಷನ್ ಪೌಡರ್ನ ಮಾಡಿ ಎತ್ತಿಟ್ಟಿದ್ದೀನಿ. ನಾವು ಹೊರಗಡೆಯಿಂದ ತಂದರೆ ಅಮೌಂಟು ಅಷ್ಟೇ ಜಾಸ್ತಿ, ಮತ್ತು ಅವ್ರು ಏನೇನು ಹಾಕಿರ್ತಾರೆ ಅಂತ ಕೂಡ ನಮಗೆ ಗೊತ್ತಿರಲ್ಲ. ಇದು ನಾವು ಮನೆಯಲ್ಲೇ ಮಾಡೋದ್ರಿಂದ ಆರಾಮಾಗಿ ಹಾಲಿಗೆ ಒಂದು ಸ್ಪೂನಷ್ಟು ಮಿಕ್ಸ್ ಮಾಡಿ ಕೊಟ್ಟರೆ ಸಾಕು. ನಮಗೆ ನಾವೇ ಮನೇಲೇ ಮಾಡೋದ್ರಿಂದ ಏನೋ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಹೇಳ್ಬೋದು. ಅದಕ್ಕೆ ನಾನು ಈ ರೀತಿ ಎರಡು ಥರ ಮಾಡಿ ಇಟ್ಟಿದ್ದೀನಿ. ಒಂದು ನನ್ನ ದೊಡ್ಡ ಮಗ ಹಾಕ್ಕೊಳ್ಳಿ, ಇನ್ನೊಂದು ನನ್ನ ಚಿಕ್ಕ ಮಗನಿಗೆ ಹಾಲಿಗೆ ಹಾಕ್ಕೊಡೋಣ ಅಂತ. ಅದಕ್ಕೋಸ್ಕರ ನೋಡೋಣ ಅಂತ ಫಸ್ಟ್ ಟೈಮ್ ಅಲ್ವಾ, ಹೇಗಿರುತ್ತೆ ಅಂದರೆ ಕಾಳುಗಳೆಲ್ಲ ಹಾಕಿರ್ತೀನಲ್ವ ಅಂದ್ಕೊಂಡು ಒಂದು ಸ್ಪೂನಷ್ಟು ಒಂದು ಗ್ಲಾಸ್ ಹಾಲನ್ನ ಕಾಯಿಸಿ ಈ ಪೌಡರ್ನ ಹಾಕಿ ಕೊಟ್ಟೆ. ಇಲ್ಲ ನಮ್ಮ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದ ನನ್ನ ಚಿಕ್ಕ ಮಗ ಹಾಲು ಕುಡಿದು. ಯಾಕಂದರೆ ಹೆಸ್ರು ಕಾಳು ಅಂಥದ್ದೆಲ್ಲ ಹಾಕಿರೋದ್ರಿಂದ ಹೇಗಿರುತ್ತೋ ಏನೋ ಅಂತ ಅಂದ್ಕೊಂಡೆ. ಇಲ್ಲ, ತುಂಬಾ ಚೆನ್ನಾಗಿದೆ ನಿಜವಾಗ್ಲೂ ಅಂತಿದ್ದ. ತುಂಬಾ ಇಷ್ಟಪಟ್ಟು ಕುಡ್ದ ಅಂತ ಹೇಳ್ಬೋದು. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you so much. See you in the next vlog. Bye bye.